ಹಾಯ್ ಹಲೋ ನಮಸ್ಕಾರ. ಬೆಂಗಳೂರಿನ ಕಳಸ ಅಂದ್ರೆ ಅದು ಕರಗ ಉತ್ಸವ. ರಾಜಧಾನಿಯಲ್ಲಿ ಅತ್ಯಂತ ವೈಭವವಾಗಿ ನಡೆಯುವ ಹಬ್ಬ ಅಂದ್ರೆ ಕರಗ. ಈ ಬೆಂಗಳೂರಿನ ಕರಗವನ್ನು ಸುಮಾರು ಎಂಟುನೂರು ವರ್ಷಗಳಿಂದ ಆಚರಿಸಲಾಗುತ್ತಿದೆ. ಈ ಕರಗ ಬೆಂಗಳೂರು ಮಾತ್ರವಲ್ಲದೆ ತಮಿಳುನಾಡಿನಲ್ಲಿಯೂ ಆಚರಣೆ ಮಾಡುವ ಪದ್ಧತಿ ಇದೆ. ಈ ಬೆಂಗಳೂರು ಕರಗ ಒಂಬತ್ತು ದಿನಗಳ ಸಮಾರಂಭ. ಹೊಸ ವರ್ಷದ ಯುಗಾದಿ ಹಬ್ಬದ ನಂತರ ಕರಗಕ್ಕೆ ಚಾಲನೆ ಸಿಗುತ್ತೆ. ಇವುಗಳಲ್ಲಿ ದ್ವಾದಶಿಯಂದು ಸಮುದಾಯ ಆರತಿ ಸೇವೆ ದೀಪೋತ್ಸವ, ತ್ರಯೋದಶಿಯಂದು ಹಸಿರು ಕರಗ ರಚನೆ ಮತ್ತು ಪ್ರತಿಷ್ಠಾಪನೆ, ಚತುರ್ದಶಿಯಂದು ಪೊಂಗಲ್ ಸೇವೆ ಮತ್ತು ಪೌರ್ಣಮಿಯಂದು ಕರಗದ ಉತ್ಸವ. ಈ ಕರಗದ ಹಿನ್ನೆಲೆ ಏನು ಗೊತ್ತಾ? ಮಹಾಭಾರತದ ಯುದ್ಧದ ನಂತರ ತಿಮಿರಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಲು ದ್ರೌಪದಿ ದೇವಿ ವೀರಕುಮಾರನೆಂಬ ಸೈನಿಕ ಸೇನೆಯನ್ನು ರಚಿಸಿದಳು. ಹಾಗೂ ಪಾಂಡವರು ಸ್ವರ್ಗಾರೋಹಣ ಮಾಡುವ ವೀರಕುಮಾರರ ಆಕೆಯನ್ನು ಉಳಿಯುವಂತೆ ಹೇಳಿಕೊಂಡಿದ್ದರು. ಈ ಕಾರಣದಿಂದ ವರ್ಷಕ್ಕೊಮ್ಮೆ ಭೂಮಿಗೆ ಬರುತ್ತೇನೆ ಎಂದು ದೇವಿ ಪಾಂಡವರಿಗೆ ಭರವಸೆ ನೀಡುತ್ತಾಳೆ. ಸೊ ಹದ್ನಾ ಹತ್ತು ದಿನಗಳಲ್ಲಿ ಕರಗ ದ್ರೌಪದಿಯ ಗೃಹ ಪ್ರವೇಶ ಮಾಡುತ್ತಾಳೆಂಬ ನಂಬಿಕೆಯಾಗಿದೆ.